ಧನ್ಯವಾದಗಳು. ಇವತ್ತು ನನ್ನ ಸಂಕ್ರಾಂತಿ ಹಬ್ಬದಂದು ನನ್ನ ಜನ್ಮದಿನ ಬಂದಿರೋದು ಮೊದಲಾಗಿ ಭಾಳ ಸಂತೋಷಕರವಾದದ್ದು. ಇಡೀ ಹೊಸಕೆರೆಹಳ್ಳಿಯ ಜನತೆ ಅವರು ಮೀರಿದಂಥ ಪ್ರೀತಿ ನನಗೆ ತೋರಿಸ್ತಾ ಇದ್ದಾರೆ. ಅದಕ್ಕೆ ಯಾವ ಥರ ಚಿರಋಣಿ ಆಗಿರಬೇಕು ನನಗೆ ಒಂದು ಗೊತ್ತಾಗ್ತಿಲ್ಲ. ಆದರೂ ನನ್ನ ಕೈಲಾದಷ್ಟು, ನನ್ನ ಅಧಿಕಾರ ಇಲ್ಲದಿದ್ದರೂ ಅಧಿಕಾರ ಇದ್ದರೂ ಒಬ್ಬ ಸೇವಾಕರ್ತನಾಗಿ ನಾನೊಬ್ಬ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನಗೆ ಪ್ರೀತಿಯ ಮಗನಾಗಿ ಪ್ರತಿಯೊಬ್ಬರು ನೋಡ್ತಿದ್ದಾರೆ. ನನ್ನ ಅವ್ರ ಜೊತೆ ಸದಾಕಾಲ ಕಷ್ಟ ಸುಖಗಳಲ್ಲಿ ಇರ್ತೀನಿ. ಅವರು ಯಾವುದೇ ಆಗು ಹೋಗುಗಳಿರ್ಬೋದು, ಕುಂದು ಕೊರತೆಗಳಿರ್ಬೋದು, ಅದಕ್ಕೆ ನನ್ನ ಕೈಲಾದಷ್ಟು ಸ್ಪಂದಿಸಿ ಅವರ ಆಶೀರ್ವಾದದೊಂದಿಗೆ ಅವರ ಜೊತೆಗೆ ಇರ್ತೀನಿ ಅನ್ನೋ ಹೇಳೋದಕ್ಕೆ ಇಷ್ಟಪಡಿಸ್ತೀನಿ.
ಓಕೆ, ಇವತ್ತು
ಪ್ರೋಗ್ರಾಮ್ ನಾನೇನು ಪ್ಲ್ಯಾನ್ ಮಾಡಿಲ್ಲ.
ಓಕೆ.
ನಿನ್ನೆ ಸಂಕ್ರಾಂತಿ ಸಂಭ್ರಮ ಅಂತ ಒಂದು ನಮ್ಮ ಹೊಸಕೆರೆಹಳ್ಳಿ ಹಬ್ಬ ಆಗಿತ್ತು. ಭಾಳ ವಿಜೃಂಭಣೆಯಿಂದ ನಡೀತು. ಸುಮಾರು ಒಂದು ಐದು ಸಾವಿರ ಜನ ಸೇರಿದರು. ಐದು ಸಾವಿರ ಜನ ಸೇರಿ ಬ ಹಬ್ಬ ಜಾನಪದ ಲೋಕವೇ ನಮ್ಮ ಹೊಸಕೆರೆಹಳ್ಳಿಗೆ ಬಂದಿತ್ತು. ಆಮೇಲೆ ಹದಿನೈದು ಕಲಾ ತಂಡಗಳು ಮೆರವಣಿಗೆ ಆಯಿತು.
ಓಕೆ.
ಆದಮೇಲೆ ಎಲ್ಲ ಉದ್ಘಾಟನೆಗಳು, ನಮ್ಮ ಅಶೋಕ್ ಸಾಹೇಬ್ರು ಉದ್ಘಾಟನೆ ಮಾಡಿದ್ರು, ಸಿ ಕೆ ರಾಮಮೂರ್ತಿಯವರು, ಶರತ್ ಅಶೋಕ್ ಅವರು, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದರು.
ಹ್ಮ್ ಹ್ಮ್.
ನಮ್ಮಲ್ಲಿ ಸುಬ್ಬು ಅಂದಾಗ ಭೇದ ಭಾವ ಮಾಡಲ್ಲ ಯಾರೂ, ಎಲ್ಲ ಪ್ರೀತಿಯಿಂದ ಬರ್ತಾರೆ. ಅದೊಂದು ನನಗೆ ಅದೃಷ್ಟ, ದೇವರ ಕೊಟ್ಟಿರುವಂಥ ಅದೃಷ್ಟಕರ. ಆಮೇಲೆ ನಿನ್ನೆ ಕಬ್ಬು, ಎಳ್ಳು, ಬೆಲ್ಲ, ಅವರೆಕಾಯಿ, ಕಡಲೆಕಾಯಿ, ಗೆಣಸು ಇವೆಲ್ಲವೂ ಒಂದು ಐದು ಸಾವಿರ ಜನಕ್ಕೆ ಪ್ರತಿ ವಿತರಣೆ ಮಾಡಿದ್ದೀವಿ, ಪ್ರೀತಿಯಿಂದ ವಿತರಣೆ ಮಾಡಿದ್ದೀವಿ. ಇವತ್ತು ನನಗೇನು ಖುಷಿಕರ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ನನ್ನ ಪ್ರೀತಿಯ ಒಂದು ಸಾರಿರುವಂಥದ್ದು ಅವ್ರು ಇವತ್ತು ಹಬ್ಬ ಆಚರಣೆ ಮಾಡ್ತಾರೆ ನನ್ನ ಹುಟ್ಟುಹಬ್ಬದ ದಿವಸ. ಅದೇ ಒಂದು ನನಗೆ ಆ ದೇವ್ರು ಕೊಟ್ಟಂಥ ಅದೃಷ್ಟ. ನನ್ನ ಒಂದು ಅವರ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಇಷ್ಟಪಡ್ತೀನಿ. ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆ ನಮ್ಮ ಶ್ರೀರಾಮನ ಜನ್ಮಭೂಮಿ, ಅಲ್ಲಿ ಪ್ರಾಣ ಸ್ಥಾಪನೆ ಆಗ್ತಾಯಿದೆ. ನಮಗೆ ಎಲ್ಲರಿಗೂ ಇಡೀ ದೇಶದಲ್ಲಿ ಯಾವುದೇ ಜಾತಿ ಆಗಿರ್ಬೋದು, ಎಲ್ಲರಿಗೂ ಇವತ್ತೊಂದು ಸಂಭ್ರಮದ ವಾತಾವರಣ ಮೂಡಿ ಬರ್ತಾಯಿದೆ ಮುಂದಕ್ಕೆ. ಯಾಕೆಂದರೆ ಶ್ರೀರಾಮ ಆಳಿದಂಥ ಒಂದು ಇದು ರಾಜ್ಯ ಇದು. ನಮ್ಮ ಇಡೀ ದೇಶವು ಈ ಶ್ರೀರಾಮನ ಒಂದು ಭಕ್ತಿಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ಇಷ್ಟಪಡ್ತೀವಿ. ಯಾಕೆಂದರೆ ಇಲ್ಲಿ ನಾವು ದೇವ್ರನ್ನ ಯಾವತ್ತೂ ನಾವು ಕೈ ಮುಗಿಯೋದಾಗಲಿ ಪ್ರಾರ್ಥನೆ ಮಾಡೋದು ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಲಿ ಅಂತ. ಇವತ್ತು ಶ್ರೀರಾಮನ ಉದ್ಘಾಟನೆ ಆಗ್ತಿರೋದ್ರಿಂದ ನಾವೆಲ್ಲರ ಮನೆಗಳಲ್ಲೂ ಕೂಡ ಒಂದು ಅಂದರೆ ಆ ದೇವರಿಗೆ ಶಕ್ತಿ ತುಂಬುವ ಕೆಲಸಗಳನ್ನು ಮಾಡಬೇಕು. ಅದಕ್ಕೆ ಆಲ್ರೆಡಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ, ಅದರ ಪ್ರಕಾರ ಎಲ್ಲರೂ ಮಾಡ್ತಾ ಇದ್ದಾರೆ. ದೇವರ ಅಕ್ಷತೆ ಆಗಿರ್ಬೋದು, ದೀಪ ಹಚ್ಚೋದಾಗಿರ್ಬೋದು, ಪ್ರತಿಯೊಂದಾಗಿರ್ಬೋದು. ಬಟ್ ಆದ್ರೂ ಎಲ್ಲರೂ ಮನಸ್ಪೂರ್ವಕವಾಗಿ ಮಾಡಿರಿ, ಅಲ್ಲಿ ಭಗವಂತ ನಿಮಗೆ ಕಂಡೇ ಕಾಣ್ತಾನೆ, ನಮ್ಮ ದೇಶ ರಾಮರಾಜ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸುಬ್ರಹ್ಮಣ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅವರು ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನು ಕೊಡಲಿ ಅಂಥೇಳಿ ನಮ್ಮ ಹೊಸಕೆರೆಹಳ್ಳಿ ನಾಗರಿಕರು ಅವ್ರನ್ನ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಭಾಳ ಅಚ್ಚುಕಟ್ಟಾಗಿದೆ. ನಾವು ಭಾಳ ಮೆಚ್ಚುಗೆ ಆಯಿತು. ಅವ್ರು ನಿನ್ನೆ ಮಾಡಿದಂಥ ಕಾರ್ಯಕ್ರಮ ಅದ್ಭುತವಾಗಿತ್ತು. ಹೊಸಕೆರೆಹಳ್ಳಿ ಬಸ್ ನಿಲ್ದಾಣದಲ್ಲಿ ಮಾಡಿದಂಥ ಕಾರ್ಯಕ್ರಮ, ಸಂಕ್ರಾಂತಿ ಸಂಭ್ರಮ ಭಾಳ ಅದ್ಭುತವಾಗಿತ್ತು. ಸಮಾಜಕ್ಕೆ, ಬಡವರಿಗೆ ಹೆಚ್ಚು ಸೇವೆಯನ್ನು ಮಾಡಲಿ, ಆ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಅವರು ಕೊಡಲಿ ಅಂತೇಳಿ ಶುಭಾಶಯವನ್ನು ಕೋರ್ತಾ ಇದ್ದೇವೆ.